ನೋಡಿ ಸ್ನೇಹಿತರೆ, ಇಷ್ಟೊತ್ತನ ಮನೆ ಕೆಲಸನ ಆಯ್ತು ರೀ. 3 ದಿನದ ಬಟ್ಟೆ ಇದ್ದು ರೀ. ಮೊನ್ನೆ ಬಿಜಾಪುರಕ್ಕೆ ಹೋಗಿನಂತ ಅವತ್ತ ತೊಳೆದು ಹಾಕಿದ್ದಿಲ್ಲ ರೀ. ಬಿಜಾಪುರದಿಂದ ಬಂದು ನಿನ್ನ ಇಡೀ ದಿನ ಜ್ವರ ಥಂಡಿ ಬಂದಂಗೆ ಆದ್ರಿ, ಯಾಕೋ ಸುಸ್ತಾದಂಗಾಗಿ ಕೈಕಾಲು ನೋವು ಬಂದಂಗಾಗಿ ಇಷ್ಟೊತ್ತನ ನೀರು ಸುದ್ನೆ ಸಣ್ಣಂಗಿದ್ದು ಸ್ನೇಹಿತರೆ. ಕುಡಿಯಾಕ ಒಂದು ಕೂಡ ನೀರು ತುಂಬಿಟ್ಟೆ. ನನ್ನ ಮಗ ನಾನು ನೀರು ಕಾಯಿಸ್ಕೊಂಡು ಜಳಕ ಮಾಡಿ ಬಾಂಡೆ ತೊಳೆದೆ ನೋಡ್ರಿ. ಬಾಂಡೆ ಕೂಡ ತೊಳೆದಿದ್ದಿಲ್ಲ ನಿನ್ನೆ, ಬರೀ ರೊಟ್ಟಿ ಅಷ್ಟ ಮಾಡಿ ಹೋಗಿದ್ದೆ ರೀ, ರೊಟ್ಟಿ ಪಲ್ಯ. ಇವಾಗ ಹೋಗಿ ನಮ್ಮ ತೋಟದಂದು ಪಲ್ಯ ತೊಗೊಂಡು ಬಂದೀನಿ ರೀ, ರಾಜಗೇರಿ ಪಲ್ಯ. ಚಿನ್ನಪ್ಪ, ಇದು ತೊಗೊಂಬ, ಒಂದು ಉಳ್ಳಾಗಡ್ಡಿ ತೊಗೊಂಬ ಚಲೋ ಅಂತ. ಫ್ರಿಜ್ನ್ಯಾಗ ಮೆಣಸಿನ್ಕಾಯಿ ಇಟ್ಟಿನ ಸ್ನೇಹಿತರೆ, ಅರ್ಧಂಬರ್ಧ ಎಲ್ಲ ಕೊಳತಂಗೆ ಆಗ್ಯಾವು, ಹಣ್ಣು ಆದಂಗೆ ಆಗ್ಯಾವ. ಇಲ್ಲಿ ಟ್ರೇದಾಗ ನೋಡ್ರಿ, ಹಣ್ಣು ಆದಂಗೆ ಆಗ್ಯಾವ್ರಿ. ಒಂದು ದಪ್ಪ ಅಂತ ತೊಗೊಂಬ ಚಲೋ ಅಂದು. ಇನ್ನು ಬ್ಯಾಸ್ಗೆ ದಿನ ಬತ್ತಪ್ಪ, ಇನ್ನು ಹೊಸ ಉಳ್ಳಾಗಡ್ಡಿ ಬರಾಕ್ ಬಂದು ಹೆಂಗೆ ಉಳ್ಳಾಗಡ್ಡಿ ಚಲೋ ಇರ್ತಾವೆ ನೋಡ್ರಿ. ಪಲ್ಯ ತೊಗೊಂಡು ಬಂದೀನಿ ನೋಡ್ರಿ, ಇಷ್ಟು ರಾಜಗೇರಿ ಪಲ್ಯ, ಕಿರ್ಸಾಲ್ಯನ್ ಪಲ್ಯ, ರಾಜಗೇರಿ ಪಲ್ಯ ರೀ. ಟೊಮೆಟೊ ರೀ, ಇಷ್ಟು ಟೊಮೆಟೊ ಸಿಕ್ಕು ನೋಡ್ರಿ. ಸಾವಿತ್ರಿ ಸಿಸ್ಟರ್ಗೆ ತೊಗೊಂಡು ಹೋಗಿದ್ದೆ ರೀ ಟೊಮೆಟೊ ಎಲ್ಲ ಚೀಲದಾಗ ಇಟ್ಕೊಂಡು ಹೋಗೀನಿ ನಾನು. ಇಡೀ ದಿನ ಚಂತನ ಅದು ಬ್ಯಾಗ್ನಾಗ ಇಟ್ಕೊಂಡು ಕವರ್ನ್ಯಾಗ ಪ್ಲಾಸ್ಟಿಕ್ನಾಗ ಹಾಕೀನಿ ರೀ. ಪ್ಲಾಸ್ಟಿಕ್ನಾಗ ಹಾಕೋದನ ಕುದ್ದಂಗೆ ಆಗ್ಯಾವ್ರಿ ಉಳ್ಳಾಗಡ್ಡಿ ನೋಡ್ರಿ, ಎಲ್ಲ ಅಂಬೆತ್ತಂಗೆ ಆಗ್ಯಾರ ಒಟ್ಟು. ಚಲೋ ನೋಡಿ ತಗೋದಪ್ಪ. ಈಗ ಉಳ್ಳಾಗಡ್ಡಿ ರೀ, ಉಳ್ಳಾಗಡ್ಡಿನೇ ಇಲ್ಲ ಮೊದ್ಲು ಸಿಕ್ ರೇಟ್ನೂ ಇಲ್ಲ ತನ್ನಾತಾರ ಖರೆ. ಉಳ್ಳಾಗಡ್ಡಿ ಬರಾಕತ್ತಿಲ್ಲ ಇನ್ನ ಹೊಸ ಉಳ್ಳಾಗಡ್ಡಿ. ಇದು ಚಿಕ್ಕುಕಾಯಿ ತೆಗಿ ನೋಡೋಣ, ಹಣ್ಣಾಗ್ಯಾವನು. ನೀವೇನೂ ತಿನ್ನಂಗಿಲ್ಲ ಹಣ್ಣು, ನನಗೆ ಗೊತ್ತೈತಿ. ಏನೂ ತಿನ್ನಂಗಿಲ್ಲ ಹಣ್ಣು ಅಂತೂ ಅಷ್ಟ. ಮನ್ ಸಾವಿತ್ರಿ ಸಿಸ್ಟರ್ಗೆ ತೊಗೊಂಡು ಹೋಗಿದ್ದೆ ರೀ. ನೀನು ನೋಡ್ರಿ, ಬಡೆ ಸೊಪ್ಪನ್ಯಾಗ ಇನ್ನೊಂದು ಅಡ್ಕೆ ಚೀಟಿ ಯಾವ್ದು ಅವು ಪೆನ್ ಹತ್ತಾವ್ರಿ. ನಮ್ಮ ಚಿನ್ನು ತಾವು ಹೋಗ್ಬೇಕು ತೊಗೊಂಡು ಹೋಗ್ಬೇಕು ಸಾಲಿಗೆ ಅಂತೇಳಿ ತೊಗೊಂಬಂದನ್ರಿ. ಇದೊಂದು ಕೊಬ್ಬರಿ ಎಣ್ಣೆ ರೀ ಅವನಿಗೆ ಅಲ್ಲಿ ಅಂಗಡ್ಯಾಗ ದೊಡ್ಡ ತೊಗೊಂಬಂದಿರಿ, ನಮ್ಮ ಅಂಗಡ್ಯಾಗ ಸಣ್ಣ ಇರ್ತಾರೆ. ಈ ಡಬ್ಬಿ ತೊಗೊಂಬಂದನ್ರಿ ಖಾಲಿಯಾಗಿದ್ದು ಅಂಗಡ್ಯಾನು ರೀ. ಏನಾರ ಹಾಕೊಂಡು ಹೋಗ್ತೀನಿ ಮಮ್ಮಿ ಚಟ್ನಿ ಅದು ಇದ್ರೊಳಗೆ ಅಂತ ಹೇಳಾಕತ್ತಾನ್ರಿ. ಚಾಕ್ಲೇಟ್ ಡಬ್ಬಿ ಇತ್ರಿ ಇದು, ತೊಗೊಂಬಂದಾನ. ಮೆಣ್ಸಿನ್ಕಾಯಿ ನಮ್ಮ ಫ್ರಿಜ್ನ್ಯಾಗ ಕೊಳತಂಗೆ ಆಗ್ಬಿಡ್ತೈತ್ರಿ. ಕೊತ್ತಂಬರಿ ಸುದ್ದಿ ನೋಡ್ರಿ, ಭಾಳ ದಿನ ಇಟ್ರೆ ರೀ ಏನೂ ತಡೆಯಂಗಿಲ್ಲ ರೀ. ನೀರು ಹತ್ತಿದಂಗೆ ಆಗಿ ಕೊಳತು ಬಿಡ್ತೈತ್ರಿ ಅಷ್ಟು. ತೆಗಿ ಮೆಣ್ಸಿನ್ಕಾಯಿ ತುಳಿತಿ ಕಾಲಾಗ. ಇಷ್ಟು ಟೊಮೆಟೊ ಹೊಂಟಾವ್ರಿ. ಹಿಂಗಾಗಿದ್ದು ಅದು ತೊಗೊಂಡು ಹೋಗಿದ್ದೆ ರೀ ಅವ್ರಿಗೆ ಕರೆ. ಅವು ಪ್ಲಾಸ್ಟಿಕ್ನಾಗ ಹಾಕಿಟ್ಟಿನ್ರಿ, ಇಂಥ ಕವರ್ದಾಗ ಹಾಕಿ ಕಟ್ಟಿದ್ದೆ ರೀ. ಅವ್ರಿಕಾಯಿ ಜೊತೆ ಹಾಕೋಣ ಹೊಡಿತಾವ ಅಂತ ಹೇಳಿ ಅವ್ನು ಬ್ಯಾರೆ ಹಾಕಿಟ್ಟಿನ್ರಿ. ಅವು ಪ್ಲಾಸ್ಟಿಕ್ನಾಗ ಚಂತನ ಇಡೀ ದಿನ ಕುದ್ದಂಗೆ ಆಗ್ಬಿಟ್ಟವು. ಚಿಕ್ಕುಕಾಯಿನೂ ಒಯ್ದಿದ್ದೆ ರೀ. ಅವು ಹಣ್ಣಾಗಿ ಇದು ಒಳ ಹಿಂಗೆ ಡಾಗ್ ಬಿದ್ದಾವ್ರಿ. ಇವು ಡಾಗ್ ಬಿದ್ರು, ಈ ಡಾಗ್ ಬಿದ್ದಿಲ್ಲ ರೀ. ಇವು ಕವರ್ನ್ಯಾಗ ಹಾಕಿ ಇಟ್ಟಿದ್ದೆ ರೀ. 2 ದಿನ ಇಡಾನ ಬೂಸ್ರು ಬಂದಂಗೆ ಆಗಿಬಿಟ್ಟವ್ರಿ ಅವು ಬ್ಯಾವ್ರಿಗೆ. ಹಣ್ಣಾಗ್ಯಪ್ಪು ತಿನ್, ಹಣ್ಣಾಗ್ಯಾವ ಚಿಕ್ಕುಕಾಯಿ. ಇಂಥ ಪ್ಲಾಸ್ಟಿಕ್ನಾಗ 2 ದಿನ ಕಟ್ಟಿಟ್ರ ರೀ ಹಣ್ಣು ಹಾಕ. ಎದಕ್ಕೆ ಸೌಂಡ್ ಮಾಡತ್ತಪ್ಪ ಹಂಗೆ? 2 ದಿನ ಹಣ್ಣು ಕಟ್ಟಿಟ್ರ ರೀ ಹಣ್ಣಾಗಿರ್ತಾವ ನೋಡ್ರಿ. ಚಿಕ್ಕುಕಾಯಿ ಹಣ್ಣಾಗೈತಿ. ಓ ಇದರ್ ನೈ ಬಿಮಲ್.
ಕಿತ್ನಾ ಚಾಯ್? 30 ರೂಪಾಯಿ ಪಾಂಚ್ ಕಾ. ಹೋಗ್ಕೇನಪ್ಪ ಚಿನ್ನು ಅಂಗಡಿಗೆ? ಹಾಂ, ಅವಲಕ್ಕಿ ಮಾಡಿ ತೊಗೊಂಬರ್ತೀನಿ ನಡಿ, ಅಲ್ಲೇ ಡಬ್ಬೆ ಹಾಕೊಂಡು. ಫೋನ್ ತೊಗೊಂಡು ಹೋಗ್ಬೇಡಪ್ಪ, ಚಾರ್ಜಿಂಗ್ ಇಳಿತೈತಿ ಚಾರ್ಜ್ ನೀ. ಹಾಂ, ಆತ ಆತ. ಬರ್ರಿ, ಅವ್ನ ಮೊಬೈಲ್ ಬೇಕತ್ರಿ ಅವನಿಗೆ. ಇದಷ್ಟು ಪಲ್ಯ ತಾಳಸ್ತೀನಿ, ನನಗೆ ರೊಟ್ಟ್ಯಾಗ ಆಗ್ತೈತಿ, ಅವ್ನಿಗೊಂದು ಸ್ವಲ್ಪ ಅವಲಕ್ಕಿ ಮಾಡಿ ಕೊಡ್ಬೇಕತ್ತೀನಿ ರೀ. ಆ ಮೊಬೈಲ್ ಬೇಕತ್ರಿ ಅವನಿಗೆ. ಅಂಗಡಿಗೆ ಹೋಗಿ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡಿ ಸ್ನೇಹಿತರೆ, ಸಪೋರ್ಟ್ ಮಾಡಿ.
ಫ್ರಿಜ್ ಚಾಲೂ ಮಾಡಲೇ ನೋಡಿ.
ಹಾಂ, ಫ್ರಿಜ್ ಚಾಲೂ ಮಾಡಿ. ಸ್ನೇಹಿತರೆ, ಅವಲಕ್ಕಿ ಮಾಡ್ಕೊಂಡು ಬಂದೀನಿ. ಅವನು ವೇಟ್ ಮಾಡತ್ತಾನ್ರಿ, ಹೊಟ್ಟೆ ಹಸ್ದೈತ್ರಿ ಅವನಿಗೆ. ಲಿಂಬೆ ಹಣ್ಣು ತೊಗೊಂಬಂದೀನಿ ಒಂದು ಕಟ್ ಮಾಡಿ. ಮಾಡಿದ್ದ ಇಷ್ಟೇ ರೀ. ಎಷ್ಟು ತಿಂತಾನೇನೋ ರೀ ಅವ. ಬರ್ರಿ ಸ್ನೇಹಿತರೆ, ನಾಷ್ಟ ಮಾಡೋಣ ಅಂಗಡ್ಯಾಗ. ನೋಡ್ರಿ ಇವತ್ತು ನಾಷ್ಟ ನೋಡ್ರಿ ಹೆಂಗ್ ಕೂತ ನೋಡ್ರಿ, ಗದ್ದಕ್ಕೆ ಕೈ ಹಚ್ಕೊಂಡ. ಮುಖ ಕಾಣವಲಾಗೈತ್ರಿ, ಅಷ್ಟು ಕೂಗ್ಲು ಬೆಳ್ದಾವ. ಕಟಿಂಗ್ ಮಾಡ್ಸೋಣ ಅಂದ್ರ ನೋಡ್ರಿ ಕುಕ್ಮ ಹೆಂಗ್ ಹಚ್ಕೊತ ನೋಡ್ರಿ. ನಮ್ ಚಿನ್ನು ಮಸ್ತ್ ಆಗ್ಯಾನ್ರಿ ಹಾಸ್ಟೆಲ್ದಾಗ. ಏನ್ ಹೇಳ್ತಿಪ್ಪ? ಹಂಗೆ ಗದ್ದಕ್ಕೆ ಕೈ ಹಚ್ಕೊಂಡು ಇರ್ತಾಗಿ, ಗದ್ದಕ್ಕೆ ಕೈ ಹಚ್ಕೊಂಡ್ ಹಂಗ ಸಾಲ್ಯಾಗ ಪ್ರೇಯರ್ ಮಾಡ್ತೀರೇನು ಊಟ ಮಾಡಾಕ? ಇಲ್ಲ. ಹೆಂಗ್ ಕಾಣಕತ್ತನ್ರಿ ನಮ್ ಚಿನ್ನು, ಕಮೆಂಟ್ ಮಾಡ್ರಿ. ಕಣ್ಣ ಕೂದ್ಲ ಒಟ್ಟ ಹಿಂಗ್ ಜಾಡ್ಸುದ ಜಾಡ್ಸುದ್ರಿ ಹಿಂಗ್. ಹರೀಶ್ ಚಮಚೆ ಇತ್ತಪ್ಪ ಇಲ್ಲಿ, ಎಲ್ಲಿ ಐತೇನೋ. ನಾ ಎಲ್ಲಿ ಕೈಲೇನ ತಿತ್ತೇನು ಚಮಚೆ ಅಂತ ತಗೊಳಂಗ.
ನಾವು ಕೈಲಿ ಅಂತ.
ನಿಂಬಿಕಾಯಿ ಬೇಕಾ ನಿನಗೊಂದು? ಹಾಂ, ನಿಂಬಿಕಾಯಿ ತಿನ್ನಲ್ಲ, ಅದಕ್ಕೆ ಹಿಂಡಿಲ್ಲಪ್ಪ ನಾ. ಮತ್ತು ನಿಂಬಿಕಾಯಿ ಹಾಕ್ರೆ ನಮ್ಮ ಮನ್ಯಾಗ ಜಗಳ ರೀ, ಒಬ್ರಿಗೆ ಒಂಥರ. ಅದಕ್ಕೆ ನನಗೆ ಬೇಕು ನಿಂಬೆ ಹಣ್ಣು. ಅದಕ್ಕೆ ಮ್ಯಾಗ ಹೋಳಿ ಹಂಗೆ ಇಟ್ಕೊಂಬಂದೀನಿ ರೀ.
ಸಕ್ರಿ.
ಸಕ್ರೆ ಹಾಕ್ತಂದ. ಹಾಂ, ಸಕ್ರೆ ಹಾಕೊಂತಿರ್ತಾರೆ ಅವ್ರು. ಒಬ್ರು ಸಕ್ರೆ ಹಾಕೊಂತಿರ್ತಾರೆ, ನನಗೆ ಸಕ್ರೆ ಇಷ್ಟ ಆಗಂಗಿಲ್ಲ ರೀ ಮ್ಯಾಗ ಹಾಕ್ರೆ. ನೋಡು, ಸುಡ್ಲಾಗತೈತಿ ಈಗ, ತಿನ್ಬೇಡ ಬೇಡ ಆರ್ತಂದ್ರೆ ತೀರ ಹೋಗಂಗಿಲ್ಲ ಅದು. ಸಣ್ಣ ಬಂದೈತಿ ಈ ಸಲ ಸಾಕು, ಮೊನ್ನೆ ಸಲ ದಪ್ಪ ಭಾಳ. ಬರ್ರಿ ಸ್ನೇಹಿತರೆ, ನಾಷ್ಟ ಮಾಡೋಣ. ಅವಲಕ್ಕಿ ಸೇವಾ ಇದ್ದು ನೀನು ಸೇವಾ ಖಾಲಿ ಅದು. ಅಲ್ಲಿ ಐತ್ ನೋಡು ಒಂದು ನೋಡಿ, ಸೇವಾ ಪ್ಯಾಕೆಟ್ ಐತೆ ನೋಡಿ. ಒಂದ ಐತ್ ನೋಡಿ ಇಲ್ಲಿ ಕುರ್ಕುರ್ ಜೊತೆ ನೋಡಿ. ಅಲ್ಲೇ. ಹಾ, ಅದ್ರಾಗ ಇಲ್ಲಿ ಅದಾವಲ್ಲ ಇಲ್ಲಿ ಕುರ್ಕುರಿ ಭಾಳ ಆ ಬಾಕ್ಸ್ನ್ಯಾಗ, ಡಬ್ಬ್ಯಾಗ ಡಬ್ಬ್ಯಾಗ ಸೇವಾದುಗತ್ಲೆ ಕುರ್ಕುರಿದ ನೋಡು. ಅದ ಅಲ್ಲಿ ಇನ್ನೊಂದು ಐತೆ ನೋಡು, ಅದ ಮುಂದಿನ. ಹಾ, ತಗೋ ಅದನ್ನ ಹಾಕೋ ಹೊರಗೆ.
ಶೇಂಗಾ ಅದಾವ ಅವ. ಈಗ ಶೇಂಗಾ ಅದಾವಲ್ಲ ಅವಲಕ್ಕಿ ಯಾಕೆ? ಸೇವಾ ಹಾಕೋ ಸೇವಾ. ಇನ್ನೊಂದು ಪ್ಲೇಟ್ ಇಟ್ಟು ತಗೋತೀನಿ ನಾನು. ನೋಡಿ ಸೇವಾ ಹಾಕೊಳಕತ್ತ ನೋಡಿ ಮಿಕ್ಚರ್. ಇವೇನು ಸಾಬುದಾನಿ ಕಾಳಕತ್ಲೆ ಏನದ ಸೇವಾ. ಬರ್ರಿ ಸ್ನೇಹಿತರೆ, ನಾಷ್ಟ ಮಾಡಿ ಮತ್ತೆ ಸಿಗ್ತೀವಿ ನೋಡ್ರಿ. ನೋಡಿ ಸ್ನೇಹಿತರೆ, ನಾಷ್ಟ ಮಾಡಿ ಕೂತ್ಯಾರಿ. ಯಜಮಾನ್ರು ಬಂದರು, ಅವರು ಕೂಡ ಊಟ ನಾಷ್ಟ ತೊಗೊಂಡ್ ಬಂದು ಕೊಟ್ಟಾರಿ. ನಮ್ಮ ಹುಡುಗ ತೊಗೊಂಬಂದು ಕೊಟ್ಟ. ಅವ ಇನ್ನೊಂದು ಸ್ವಲ್ಪ ಉಳ್ದಿತ್ತು ಅವಲಕ್ಕಿ, ಅದಷ್ಟು ತಿಂದರು. ಅವ್ರದ್ದು ಬುತ್ತಿ ತೊಗೊಂಬಂದಿದ್ರೆ ಅದಷ್ಟು ಊಟ ಮಾಡಿ ಅಲ್ಲಿ ಇಟ್ಟಿದ್ದೀವಿ ರೀ. ಅವರಿಗೆ ನಿನ್ನೆ ಸಾಂಬಾರು ಕಟ್ಟ್ಯಾರಿ ಕಿಟ್ಲ್ಯಾಗ ಡಬ್ಬ್ಯಾಗ. ನಮ್ಮ ಚಿನ್ನು ಹೋಗಿ ಆ ಡಬ್ಬ್ಯಾಗ ಮತ್ತೆ ಅವಲಕ್ಕಿ ಉಳ್ದಿತ್ತು, ಅದನ್ನೇ ತೊಗೊಂಬಂದಾರ ಜಲ್ದಿನ. ಈಗ ಬ್ಲೌಸ್ ಕಟ್ಟಿಂಗ್ ಮಾಡಿ ನೋಡ್ರಿ. ಕಟೋರಿ ಬ್ಲೌಸ್ ಐತಿ ಸ್ನೇಹಿತರೆ ಇದು. ಒಬ್ರು ಸಿಸ್ಟರ್ ಕಾಲ್ ಮಾಡಿದ್ರು, ಅವ್ರ ಜೊತೆ ಮಾತಾಡ್ಕೋತ ಕಟೋರಿ ಬ್ಲೌಸ್ನ ಪೇಪರ್ ಕಟಿಂಗ್ ಮಾಡಿ ಹೋಗ್ದಿ ನೋಡ್ರಿ. ಇಲ್ಲಿ ಪೇಪರ್ ಕಟಿಂಗ್ ಮಾಡ್ಬೇಕ್ರಿ ಫಸ್ಟ್. ಕಟೋರಿ ಬ್ಲೌಸ್ ಕಟಿಂಗ್ ಮಾಡ್ಬೇಕಾದ್ರೆ ಪೇಪರ್ ಕಟಿಂಗ್ ಮಾಡಿ ಆಮೇಲೆ ಅಸ್ತರ್ ಪೀಸ್ ಮ್ಯಾಗ ಇಟ್ಟು ಕಟ್ ಮಾಡಿ ಆಮೇಲೆ ಮೇನ್ ಫ್ಯಾಬ್ರಿಕ್ ಮ್ಯಾಗ ಈ ಥರ ಅರ್ಬಿ ಮ್ಯಾಗ ಕಟ್ ಮಾಡ್ಬೇಕು ನೋಡ್ರಿ. ಇಳಕಲ್ ಸೀರೆ ಐತ್ರಿ ಇದು. ಹಿಂದ್ಗಡೆ ಬ್ಯಾಕ್ ಡಿಸೈನ್ ಮಾಡ್ರಿ ಅಂತ ಹೇಳ್ಯಾರೆ. ಡಿಸೈನ್ ಮಾಡೋಕ್ಕೋಸ್ಕರನೇ ಸೀರೆ ಒಳಗಿಂದ ಇಷ್ಟ 6 ಇಂಚಿಂದ ಪಟ್ಟಿ ತಕ್ಕೊಂಡು ನೋಡ್ರಿ. ಇದನ್ನ 6 ಇಂಚಿನ ಪಟ್ಟಿ ತಕ್ಕೊಂಡಿದ್ರೆ ಸೀರೆ ಬಂದು ಸೀರೆ ಸೇಮ್ ಐತ್ರಿ. ಇದ ಸೀರೆ ಬ್ಲೌಸ ಹಿಂಗೆ ಪ್ಲೇನ್ ಐತ್ರಿ. ಟೈಮ್ 2 ಗಂಟೆ ಆಗಕ್ಕೆ ಬಂದ ಸ್ನೇಹಿತರೆ. ಇದನ್ನ ಇವತ್ತ ಸೀರೆ ಪಿಕೋ ಪಾಲ್ ಮಾಡ್ಬೇಕ್ರಿ, ಮತ್ತು ಇದು ಬ್ಲೌಸ್ ರೆಡಿ ಮಾಡಿಕೊಡ್ಬೇಕು. ಯಾವಾಗ ಆಗ್ತೈತೆ ಗೊತ್ತಿಲ್ಲ. ಇಷ್ಟೊತ್ತನ ಕೂತು ಈ ಬ್ಲೌಸ್ನ ಕಟಿಂಗ್ ಮಾಡೀನಿ. ಈಗ ಆಲ್ರೆಡಿ ಮುಗ್ದೈತ್ರಿ ಈಗ ಬ್ಲೌಸ್ ಕಟಿಂಗ. ಕಸ್ಟಮರ್ ಈ ಕಡೆ ಗಿರಾಕಿ ಕೊಟ್ಕೋತ ಕಟ್ ಮಾಡಿದೆ ರೀ. ಬರೀ ಸ್ಟಿಚಿಂಗ್ ಮಾಡ್ತೀನಿ ರೀ ನಾ. ಇದೊಂದು ಬ್ಲೌಸ್ ಸ್ಟಿಚಿಂಗ್ ಮಾಡಿ ಎಷ್ಟಾಗ್ತೈತೆ ಆಗಲ್ರಿ. ನಾಳೆ ಬೆಳಗ್ಗೆ ಮತ್ತೆ ಉಳ್ದಿದ್ದು ಪಾಲ್ ಹಚ್ಚೋದು ಕೈವಲ್ಗೆರೆ ಉಳಿತೈತಿ ಒಂದು, ಇಲ್ಲಾಂದ್ರೆ ಹುಕ್ಸ್ ಹಚ್ಚೋದು ಇವು ಏನಾರ ಉಳಿತಾವ್ರೆ. ಉಳ್ದಿದ್ದು ಮತ್ತೆ ಬೆಳಗ್ಗೆ ಇದು ಮಾಡಿ ನಾಳೆ ಮುಂಜಾನೆ ಕೊಡ್ತೀನಿ ರೀ. ಸಂಜೆ ಅಂತ ಆಗಂಗಿಲ್ಲ ರೀ. ಈಗ 2 ಗಂಟೆ ಆಗಕ್ಕೆ ಬಂದೈತ್ರಿ. ಈಗ ಸ್ಟಿಚಿಂಗ್ ಅಷ್ಟ ಮಾಡೋದಿದ್ರ ರೀ ಜಲ್ದಿ ಆಗ್ತೈತ್ರಿ. ನಾವು ಈ ಕಡೆ ಗಿರಾಕಿ ಕೊಡ್ಬೇಕ್ರಿ ಕಸ್ಟಮರ. ನೋಡ್ರಿ ಬೇಕಾದ್ರೆ ವಿಡಿಯೋ ಇಷ್ಟೊತ್ತನ ವಿಡಿಯೋ ನನಗೆ ಆನ್ ಮಾಡ್ಕೊಳಕ್ಕೆ ಆಗೇ ಇಲ್ರಿ. ವಿಡಿಯೋನ ಮಾಡಿಲ್ಲ ರೀ ನಾ. ಕಸ್ಟಮರ್ ಬರಾಕತ್ತಿದ್ರಿ ಹಂಗೆ ಬಿಟ್ಟು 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 ಎದ್ದು. ನೋಡಿ ಸ್ನೇಹಿತರೆ, ಬ್ಲೌಸ ಕಂಪ್ಲೀಟ್ ಆಗಕ್ಕೆ ಬಂದೈತ್ರಿ. ಇನ್ನೊಂದು ಸ್ವಲ್ಪ ಇಲ್ಲಿ ಫ್ಲವರ್ ಮಾಡ್ಬೇಕಾಗೈತ್ರಿ. 3 ಸ್ಟೆಪ್ ಫ್ಲವರ್ ಐತ್ರಿ ಅದಕ್ಕೆ. ಈ ಡಿಸೈನ್ ಅವರು ಎಲ್ಲೇ ತೆಗ್ದಾರಿ, ತೆಗೆದು ನನಗೆ ವಾಟ್ಸಪ್ ಮಾಡಿದ್ರಿ. ಇದು ಇಳಕಲ್ ಸೀರೆ ಇದ್ರಿ. ಇಲ್ಲಿ ಇದು ಏನ ಇಲ್ಲಿ ಮುತ್ತು ಹಚ್ಬೇಕ್ರಿ. ಈ ಥರ ಹೊಳಿಸ್ಬಿಟ್ಟು ಮುತ್ತು ಹಚ್ಚೋದೈತ್ರಿ. ಇಲ್ಲಿ 3 ಫ್ಲವರ್ ಕೊಡೋದೈತ್ರಿ. ಮತ್ತು ಇನ್ನ ಕಸಿ ಕಟ್ಟುದು ಕಸಿ ಮಾಡಿಲ್ಲ ರೀ. ಟೈಮ್ 5:30 ಆಗೈತ್ರಿ ಸ್ನೇಹಿತರೆ. ಟೈಮ್ ಈಗ 5:30 ಆಯ್ತ್ರಿ. ಅಸ್ತರ್ ನೋಡ್ರಿ, ಅಸ್ತರ್ ಅದೇ ಕಲರ್ ಕೊಡಂಗಿಲ್ಲ ರೀ. ನಾವು ಹಚ್ತೀವಂದ್ರೆ ನಿಮ್ಮದು ರೇಟ್ ಜಾಸ್ತಿ ಆಗ್ತೈತೆ ಅಂತಾರೆ.
ಈಗ ಒಳದು ಮಾಡ್ತಿತ್ತು ಬರೀ ತಳ. ನೋಡ್ರಿ ಕಟೋರಿ ಹೆಂಗೆ ಬಂದೈತ್ರಿ. ಟ್ಯಾಕ್ಟ್ರದವ್ರು ಒಬ್ಬ ಅಂದ್ರು. ಆಮೇಲೆ ತೋರಿಸ್ತೀನಿ ಸ್ನೇಹಿತರೆ, ಲಾಸ್ಟ್ ಮುಗ್ಯಾನ. ನೋಡಿ ಸ್ನೇಹಿತರೆ, ಬ್ಲೌಸ್ ಮುಗೀತು ನೋಡ್ರಿ. ಹುಕ್ಸ್ ಕೂಡ ಹಚ್ಚೀನಿ, ಮುತ್ತು ಕೂಡ ಹಚ್ಚಿನು, ರೆಡಿ ಮಾಡಿಟ್ಟಿ ನೋಡ್ರಿ. ಪೂರ ಈಗ ಬರ್ತಾ ಇದ್ದಾರೆ. ಅದಕ್ಕೆ ಸ್ವಲ್ಪ ವಿಡಿಯೋ ಮಾಡ್ಕೋಬೇಕಂತ ವಿಡಿಯೋ ಮಾಡಾಕತ್ತೀನಿ ನೋಡ್ರಿ. ಬರಾಕತ್ತಾರೆ ಅವತ್ತು. ನಾನು ಆ ವಿಡಿಯೋ ಒಂದು ನಿಮಿಷ ಆದರೂ ಮಾತಾಡ್ತಾನ ಟೈಮ್ ಐತೆ ಇಲ್ಲ ಗೊತ್ತಿಲ್ಲ, ಆದ್ರೆ ಬರ್ಲಾಕತ್ತಾರೆ ಅವ್ರ ಗಾಡಿ ತೊಗೊಂಡು. ಫೋನ್ ಹಚ್ಚಿದ್ದೆ ರೀ. ಸೀರೆ ಕೂಡ ಪಿಕೋ ಹಾಕಿಟ್ಟೆ ರೀ, ಪಿಕೋ ಪಾಲ ಅದು ಕೂಡ ರೆಡಿ ಮಾಡಿ ನೋಡ್ರಿ. ಅದು ಕೂಡ ರೆಡಿ ಮಾಡಿಟ್ಟಿನಿ ಸೀರೆ. ಇದಕ್ಕೆ ರೇಟ ಎಷ್ಟು ಹಚ್ಬೇಕಂತ ಕಮೆಂಟ್ ಮಾಡಿ. ನಾನು ಹೇಳಿರೋ ರೇಟ ನಾಳಿನ ವಿಡಿಯೋದಾಗ ಹೇಳ್ತೀನಿ ಸ್ನೇಹಿತರೆ, ಇವತ್ತೇನು ಹೇಳಂಗಿಲ್ಲ ರೀ. ನೋಡೋಣ್ರಿ ಅಮೌಂಟ್ ಎಷ್ಟು ಕೊಡ್ತಾರೆ ಅವರು. ನೀವು ಎಷ್ಟು ತಗೋಬೇಕು ಅಂತ ಕಮೆಂಟ್ ಮಾಡಿರಿ. ಇದು ಫಸ್ಟ್ ಡಿಸೈನ್ ರೀ ನಾನು ಈ ಥರ ಮಾಡಿರೋದು. ಫ್ಲವರ್ ಕೊಟ್ಟು ನೋಡ್ರಿ, ಇವನ್ನ ಚಂದ ಐತಿಲ್ಲ ಅಂತ ಕಮೆಂಟ್ ಮಾಡಿ. ಅದು ಕೂಡ ಇಲ್ಲಿ ತೋಳಿಗಿನೂ ನಾನು ಕೊಡ್ಬೇಕಂತಂದೆ ರೀ. ಸೀರೆ ಭಾಳ ಕಟ್ ಆಗ್ತೈತಿ ಸ್ನೇಹಿತರೆ. ಇದನ್ನ ಈಗ 6 ಇಂಚು ತಕ್ಕೊಂಡಿನ್ರಿ. ಮತ್ತು ಇದಕ್ಕೆ ಒಂದು 6 ಇಂಚ್ ತಕ್ಕೊಂಡಿವಂದ್ರೆ ಸೀರೆ ಕಡಿಮೆ ಆಗ್ತೈತ್ರಿ, ನೀರಿಗೆ ಕಡಿಮೆ ಆಗ್ತಾವ ಅಂತ ಹೇಳಿ ಈ ಥರ ಲಟ್ಕನ್ ಕೊಟ್ಟು ನೋಡ್ರಿ. ನಾನು ಕೊಡೋದು ಇದೇ ಥರ ಸಿಂಪಲ್ ಲಟ್ಕನ್ನ ಮಾಡ್ತೀನಿ. ಅಷ್ಟು ಅಷ್ಟು ಗ್ರ್ಯಾಂಡಾಗಿ ಗಜಿಬಿಜಿ ಆದಂಗೆ ಆಗಿಬಿಡ್ತಾವ್ರಿ ಭಾಳ ಲಟ್ಕನ ಇದು ಮಾಡ್ರಿ. ಪೈಪಿಂಗ್ ಸಣ್ಣದಾಗಿ ಕೊಟ್ಟು ನೋಡ್ರಿ. ಇದು ಕಸಿ ಕೂಡ ನಿನ್ನೆ ಅದು ಕಸಿ ಹೊಲ್ಸೋದು ಕಳ್ದೈತಿ ಅಂತ ನಾ ಮಾಡಿದ್ದೆ ಸ್ನೇಹಿತರೆ. ಫ್ರಿಜ್ ಅಂತಕ್ಕೆ ಹೋಗೈತಿ, ಸಿಕ್ಕೈತ್ರಿ ಇದು. ನಾನೇ ಮಾಡೋದು ಇದ್ರಲಿಂದನೇ ಮಾಡ್ತೀನಿ ನೋಡ್ರಿ ಕಸಿ. ಇದು ಕಾಟನ್ ಐತ್ರಿ ಸೀರೆ. ಆ ಬ್ಲೌಸ್ ಪೀಸ್ ಬಂದು ಒಂದಿಟ್ಟು ಶೈನಿಂಗ್ ಐತ್ರಿ. ಸೀರೆ ಪೂರ ಕಾಟನ್ ಇಳಕಲ್ ಸೀರೆ ಐತ್ರಿಲ್ಲ. ಇದು ಮುದ್ದಿ ಮುದ್ದಿ ಕಾಣಕತ್ತೈತ್ರಿ. ಇದೇ ಥರದ ಒಳಗೆ ಕೊಟ್ಟಿದ್ದೀವಿ ಅಂದ್ರೆ ಡಿಸೈನ್ ಮಸ್ತ್ ಕಾಣ್ತೈತ್ರಿ, ಅರಿವಿ ಲುಕ್ ಅನ್ನಿಸ್ತಿತ್ತು. ಮತ್ತು ಸೀರೆ ಕಲರ್ನ ಅವ್ರು ಕೊಡಂದ್ರೆ ಇಲ್ಲಿ ಅದಕ್ಕೆ ಬ್ಯಾರೆದು ಯಾವ್ದಾರ ಮತ್ತು ಬ್ಲೌಸಿಗೆ ಈ ಥರ ಬಟ್ಟೆ ಒಳಗಡೆ ನಾನು ಕೊಡ್ತೀನಿ ರೀ. ಅದು ಚಂದ ಅನಿಸ್ತೈತೆ ಹಂಗೊಂದು ನೋಡೋಣ್ರಿ. ಈ ಥರ ಕೊಟ್ಟು ನೋಡಿ ಸ್ನೇಹಿತರೆ, ಚಂದ ಕಾಣಕತ್ತೈತಿಲ್ಲ, ಕಮೆಂಟ್ ಮಾಡಿ. 9 ಗಂಟೆ ಆಯ್ತು ಸ್ನೇಹಿತರೆ, ಬೆಳಗ್ಗೆ ಹಿಡಿದು ಹೊಲ್ಯಾಕತ್ತೀನಿ ರೀ. ನಮ್ಮ ನೆಗ್ಯಾಣಿ ಬ್ಲೌಸ್ ಹೊಲ್ದಿಲ್ಲ ರೀ, ಅಕ್ಕಿ ಬಂದಿರ್ತಾರೆ ಅಕ್ಕಿ ಜಾತ್ರೆಗೆ. ನೋಡೋಣ, ನಾಳೆ ಮುಂಜಾನೆ ಹೊಲಿತನ್ ಹೊಲಿದಾದ್ರ. ಅಕ್ಕಿದು ಜಂಪರ್ ಇಟ್ಟನು ಸ್ನೇಹಿತರೆ ಅಕ್ಕಿದು. ನೋಡೋಣ, ಇವರು ಅರ್ಜೆಂಟ್ ರೀ, ಹೊಸ ಕಸ್ಟಮರ್ ಅದಾರ ಅಂತ ಹೇಳಿ ಹಿಡ್ದಂಗೆ ಆಯ್ತು ರೀ.
ಬರ್ರಿ ಸ್ನೇಹಿತರೆ, ವಿಡಿಯೋ ಮನೆಗೆ ಹೋಗಿ ಕಂಟಿನ್ಯೂ ಮಾಡ್ತೀನಿ. ತೋಳು ಬಂದುಬಿಟ್ಟು 9 ಇಂಚ ಅದ ರೀ ಉದ್ದ. ಕಟೋರಿ ಇಷ್ಟ ಇದು ಹೆಂಗೆ ಬಂದೈತೆ ನೋಡ್ರಿ ಟಕ್ಸ್. 4.5 ಇಂಚ್ ಐತ್ರಿ ಕಟೋರಿದು ಸೇಪ್. ಅಸ್ತರ್ ಈ ಥರ ಕೊಟ್ಟೀನಿ ರೀ, ಅವರೇ ಕೊಟ್ಟಾರಿ. ಏನು ಮಾಡೋದ್ರಿ, ಈಗ ಅರ್ಜೆಂಟಾಗಿ ನಮ್ಮ ಕಡೆನೂ ತರಂಗೆ ಆಗೋದಿಲ್ಲ ರೀ. ಸುಮ್ಮ ಅದೇ ಈ ಕಲರ್ ಕೊಟ್ಟಿನಿ, ಭಾಳ ಎದ್ದು ಕಾಣ್ತೈತಿ ಅದು. ಬ್ಲ್ಯಾಕ್ ಕಲರ್ ಬಟ್ಟೆ ಒಳಗೆ ಕೊಟ್ಟೀನಿ ರೀ ಅಷ್ಟೇ, ಡಿಮ್ಮಾಗ ಕಾಣ್ತೈತಿ ಅಂಥೇಳಿ. ನನಗಂತೂ ಈ ಫ್ಲವರ್ ಇಷ್ಟ ಭಾಳ ಆಗೈತೆ ರೀ. ಫ್ಲವರ್ ಮಾಡಿರೋದೇ ಇಷ್ಟ ಭಾಳ ಆಗ್ಯಾವ ರೀ. ಕಾಟನ್ ಅರ್ಬಿಕ್ಕಿಂತಲೂ ಶೈನಿಂಗ್ ಅರ್ಬಿ ಒಳಗೆ ಮಾಡಿದ್ವಿ ಅಂದ್ರೆ ಮಸ್ತ್ ಕಾಣ್ತೈತೆ ರೀ. ಬರ್ರಿ ಸ್ನೇಹಿತರೆ, ನೀರು ಕುಡಿತೀನಿ ರೀ, ನೀರ ಸಿಗ್ತೀನಿ. ನಮ್ಮ ಯಜಮಾನ್ರು ನೀರು ತಂದಿಟ್ಟಾರೆ. ಬೆಳಿಗ್ಗೆ ಹಿಡ್ದು ನಾಷ್ಟ ಮಾಡ್ಬೇಕ್ರಿ, ಊಟ ಇಲ್ಲ ಏನೂ ಇಲ್ಲ. ಮನೆಗೆ ಬಂದು ಅಡ್ಗೆ ಮಾಡ್ದೆ ರೀ, ಒಂದು ಸ್ವಲ್ಪ ಪಲ್ಯ ಮಾಡ್ದೆ ರೀ. ರೊಟ್ಟಿ ಇದ್ದು ರೀ, ಪಲ್ಯ ಮಾಡ್ದೆ ರೀ. ಪಲ್ಯ ಮಾಡಿ ಊಟ ಮಾಡಿ ನಮ್ಮ ಚಿನ್ನೂನು ಮನ್ಕೊಂಡನ್ರಿ. ಟೈಮ್ 10:45 ನಿಮಿಷ ಆಗೈತೆ ಸ್ನೇಹಿತರೆ. 15 ನಿಮಿಷ ಕಡಿಮೆ ಐತ್ರಿ 11ಕ್ಕೆ. ನಾವು ಬರೋದನ್ನ 10 ಗಂಟೆಗೆ ಬಂದೀವಿ ರೀ. 10:05 ನಿಮಿಷ ಆಗೈತೆ, ನೆಕ್ಸ್ಟ್ ಆಗೈತೆ. ನಾನು ಮೊಬೈಲ್ ಚಾರ್ಜಿಂಗ್ ಕಮ್ಮಿ ಇತ್ತು, ಅವಾಗ ಹಾಕಾಗ ನೋಡಿನು. 14 ನಿಮಿಷ ಆಗಾಕ ಬಂದಿತ್ತು, 10:14 ನಿಮಿಷ. ಬಂದು ಪಲ್ಯ ಮಾಡಿದೆ, ಸ್ವಲ್ಪ ಹಚ್ಕೊಂಡು ತಿನ್ನಂಗೆ ಮಾಡಿದೆ. ರೊಟ್ಟಿ ಇದ್ದು ರೀ, ಊಟ ಮಾಡಿದ್ರಿ ಇಬ್ಬರು ಕುಡಿಸಿ. ಅವನ್ನ ಜಲ್ದಿನ ಮನ್ಕೊಂಡಿದ್ರಿ, ನಾ ಮುಂದೆ ಕಳ್ಸಿದ್ದೆ. ಸ್ವಲ್ಪ ಯಾಕೋ ಅಲ್ಲೇ ಮನ್ಕೋತೀನಿ ಅನ್ನಕತ್ರೆ ಅನ್ನತನ, ನಡೀಪ ನೀ ಮುಂದೆ ನಡಿ, ನಾ ಆಡ ಹೊಡ್ಕೊಂಡ್ ಬರ್ತೀನಿ ಅಂತೇಳಿ ಮೊಬೈಲ್ ಕೊಟ್ಟು ಕಳ್ಸಿದ್ದೆ ರೀ. ಬಂದು ಟಿವಿ ಹಚ್ಕೊಂಡು ನೋಡ್ಕೋತ ಕೂತಿದ್ದ. ಟಿವಿ ನೋಡ್ಕೋತ ಕೂತಿದ್ರಿ. ನಾನು ಪಲ್ಯ ಮಾಡಿಕೊಡ್ತೀನಪ್ಪ, ಮನ್ಕೋಬೇಡತ್ ನಾ ಅಂದಿನ್ರೆ. ಚಂತನ ಇವತ್ತು ಹುಡುಗರ ಜೊತೆ ಆಟ ಆಡೋದ್ರಿ. ಈಗ ಸಾಲ್ಯಾಗ ಇರ್ತಾರ, ಒಂದೇ ಜಾಗಕ್ಕೆ ಏನೋ ಅನ್ಸಂಗಿಲ್ಲ. ಇಲ್ಲಿ ಧನು ಬಂದಂಗೆ ಆಗಿ ದಿಂಬ್ ಇಟ್ಕೊಂಡ ಸೋಫಾ ಮ್ಯಾಗ ಮಕ್ಕೊಂಡು ಬಿಟ್ಟಿದ್ರಿ. ಮತ್ತೆ ಹೊಳ್ಳಿ ಹೋಗಿ ಹೊಳ್ಳಿ ಎಬ್ಸ್ಕೊಂಡು ಹೋಗಿ ಇಬ್ಬರು ಕುಡಿಸಿ ಊಟ ಮಾಡಿದ್ವಿ ರೀ. ಊಟ ಮಾಡಿ ಮನ್ಕೊಂಡನ್ ಸ್ನೇಹಿತರೆ ಅವ. ಬ್ಲೌಸ ಒಯ್ದ್ರಿ ಅವ್ರು, ಅದಕ್ಕೆ ಲೇಟ್ ಆಯ್ತು ರೀ. ರೆಡಿ ಮಾಡಿ ಇಟ್ಟಿದ್ದಿರ್ಲೆ, ಬರ್ತೇನೆ ಅಂದಿದ್ರಲೆ ಅವ್ರು 9:30ಗೆ ಬಂದ್ರಿ. 9:30ಗೆ ಬರೋಣ ಮತ್ತೆ ಏನು ಮಾಡ್ಬೇಕ್ರಿ, ನಾ ಕೊಟ್ಟು ರೊಕ್ಕ ಕೊಟ್ಟು ಹೋದ್ರು ಸ್ನೇಹಿತರೆ. ಖುಷಿ ಆಯ್ತು ರೀ. 400 ರೂಪಾಯಿ ಬ್ಲೌಸಿಗೆ ರೀ, 70 ರೂಪಾಯಿ ಪಿಕೋ ಪಾಲ್ ಮಾಡಾಕ್ರಿ. ಅರ್ಜೆಂಟ್ ಅನ್ನ ಸ್ವಲ್ಪ ಒಂದು 10 ರೂಪಾಯಿ ಹೆಚ್ಚಿಗೆ ಹೇಳಬೇಕಾಗ್ತೈತ್ರೆ. ಅದಕ್ಕೆ ಈಗ ಎಲ್ಲ ಬಿಟ್ಟು ಎಲ್ಲನೂ ಮತ್ತೊಬ್ರು ಬಿಟ್ಟು ನಾವು ಸ್ಟಿಚ್ ಮಾಡ್ತೀವಿ ಅಂದಾಗ ಸ್ವಲ್ಪ 10 ರೂಪಾಯಿ ಹೆಚ್ಚಿಗೆ ನಾನು ಇವಾಗ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಮೊದಲು ಯಾವಾಗೂ ಕಸ್ಟಮರಿಗೆ ಜಾಸ್ತಿ ಎಷ್ಟೇ ಅರ್ಜೆಂಟ್ ಹೊಲ್ದು ಕೊಟ್ಟರು ಸೇಮ್ ರೇಟ್ ತೊಗೊಂಡಿದ್ದೆ. ಯಾಕಂದ್ರೆ ಈಗ ನನಗೆ ಸ್ಟ್ರಗಲ್ ಮಾಡ್ತಾ ಇದ್ದೀನಿ ಅಂದ್ರೆ 10 ರೂಪಾಯಿ ಜಾಸ್ತಿ ಇದ್ರೆ ಹೊಲಿಬೇಕು, ಇಲ್ಲಾಂದ್ರೆ ಬಿಡಬೇಕು. ರೆಗ್ಯುಲರ್ ಕಸ್ಟಮರ್ ಇರ್ತಾವ. ಹೊಸ ಕಸ್ಟಮರಿಗೆ ನೋಡ್ರಿ ಅರ್ಜೆಂಟಾಗಿ ಬಂದಿರ್ತಾರೆ ಅವ್ರು ತಾವು. ಈಗ ನನಗೆ ಕೊಟ್ಟಂಥ ಕಸ್ಟಮರಿಗೆ ತಾವೇ ಬಟ್ಟೆ ಸ್ಟಿಚ್ ಮಾಡ್ತಾರೆ, ಬ್ಲೌಸ್ ಸ್ಟಿಚಿಂಗ್ ಮಾಡ್ತಾರೆ. ಅವ್ರಿಗೆ ಆ ಡಿಸೈನ್ ಬಂದಿಲ್ಲ ರೀ, ಮಾಡಕ್ಕೆ ಬರ್ಲಾರ ಬಟ್ಟೆಗೆ ರೀ ನನ್ನ ಕಡೆ ತೊಗೊಂಡು ಬಂದಿರು ಸ್ನೇಹಿತರೆ ಅವರು.
ಆ ಡಿಸೈನ್ ಅವ್ರಿಗೆ ಮಾಡ್ಲಾಕ ಬರ್ಲಾರ ಬಟ್ಟಕ್ಕ, ಕಟೋರಿ ಪಾಟು ಸರಿಯಾಗಿ ಕೂಡ್ಲಾರ ಬಟ್ಟೆಕ ನನ್ನ ಕಡೆ ತೊಗೊಂಡು ಬಂದಿರತ್ರಿ. ಅದಕ್ಕೆ ಹೊಸ ಕಸ್ಟಮರ್ ಅದಾರು. ನಾನು ನಿನ್ನೆ ಏನು ಡಿಸೈನ ನೀವೇ ಕಳಿಸ್ರಿ ಅಂದೆ. ಡಿಸೈನ್ ಹಂಗೆ ಹಿಂಗೆ ಹೇಳಾಕತ್ರಿ, ನಿಮ್ಮ ಕಡೆ ಅದಾವ ಏನನ್ನತ್ರಿ. ನಂದು ಮೊಬೈಲ ಸ್ಟೋರೇಜ್ ಆಗ್ತೈತೈತೆ, ನಾ ಯಾವನೂ ಡೌನ್ಲೋಡ್ ಇಟ್ಕೊಂಡಿಲ್ಲ ರೀ, ಎಲ್ಲ ಡಿಲೀಟ್ ಮಾಡಿನು. ನಿಮಗೆ ಯಾವ್ದು ಬೇಕಾಗಿದ್ದನ್ನ ತೆಗೆದು ವಾಟ್ಸಪ್ ಮಾಡಂದಿದ್ದೆ ರೀ. ವಾಟ್ಸಪ್ ಕಳಿಸಿದ್ರು ಸ್ನೇಹಿತರೆ ಅವರು. ನಾನು ಬೆಳಿಗ್ಗೆ ಜಲ್ದಿನೇ ಹೋಗ್ಬೇಕಂದೆ, ಬೆಳಿಗ್ಗೆ ಅದು ಲೇಟ್ ಆಗ್ಬೋದಲ್ಲ ಡಿಸೈನ್ ಅಂತ ಅಂದ್ಕೊಂಡಿದ್ದೆ ನಾನು. ಥಿಂಕ್ ಮಾಡಿದ್ದೆ ರಾತ್ರಿ, ಇವ ಇನ್ನು ಆಗ್ತೈತಿ ಇಲ್ಲೇನೋ ಚಂತನ ನಾಳೆ ತಂದಿದ್ದೆ ರೀ. ಜಲ್ದಿನೇ ಹೋಗ್ಬೇಕಂದ್ರೆ ರೀ, 3 ದಿನದ ಬಾಂಡೆ ಇದ್ದು ರೀ, 3 ದಿನದ ಬಟ್ಟೆ ಇದ್ದು ಎಲ್ಲ ತೊಳೆದು ಹಾಕಿ ನೀರು ಇದ್ದಿದ್ದಿಲ್ಲ ರೀ, ಸಣ್ಣಗೆ ನೀರಿದ್ದು ಅರ್ಧಂಬರ್ಧ ನೀರು ತುಂಬ್ಕೊಂಡಿವು ಕುಡಿಯಾಕ. ಕುಡಿಲಾಕ ಬಳಸ್ಲಾಕ ನೀರು ಇದ್ದಿದ್ದಿಲ್ಲ ಸ್ನೇಹಿತರೆ. ಮತ್ತು ಸಣ್ಣಂಗೆ ಬರಾಕತ್ತಿದ್ದು. ಒಂದು 4 ಬಕೆಟ ತೊಗೊಂಡು ಬಂದು ಒಳಗಡೆ ಇಟ್ಟಿವ್ರಿ. ಮತ್ತು ಬಾಂಡೆ ತೊಳೆದೆ, ಒಗ್ಯಾನ ಒಗಿಲಾಕ ಕುಡಿಲಾಕ ಎಲ್ಲ ತುಂಬಿಟ್ಕೊಂಡಿರಿ. ಅದು ಆದ್ರೆ ಕೆಲಸ ಆಯಿತು ಸ್ನೇಹಿತರೆ. ಇಲ್ಲಾಂದ್ರೆ ನಾಳೆ ಬೆಳಗ್ಗೆ ಒಲೆ ಹೊತ್ತಿಸಿ ಅಡುಗೆ ನೀರು ಕಾಯಿಸ್ಕೊಳಕ್ಕೆ ಕಟ್ಟಿಗೆ ಇಲ್ಲ ರೀ. ಈ ಕಟ್ಟಿಗೆನೂ ಇಲ್ಲ, ನೀರನ್ನು ಇಲ್ಲ ಅಂದಾಗ ಹೆಂಗೆ ಮಾಡಕ್ಕೆ ಬರ್ತೈತ್ರಿ? ಕಟ್ಟಿಗೆ ಆದ್ರೆ ಮನೆ ಮುಂದೆ ಇರ್ತಾರೆ, ತೊಗೊಳಕ್ಕೆ ಬರ್ತೈತಿ. ನೀರ ನಾವು ಮತ್ತೆ ಹೊರಗೆ ಬೋರಿಗೆ ಹೋಗಿ ತೊಗೊಂಡು ಬರ್ಬೇಕಾಕತ್ರಿ. ಅದಕ್ಕೆ ನೀರು ಬಂದಿದ್ದು, ನೀರು ತುಂಬ್ಕೊಂಡು ಹೋದಿವಿ ರೀ. 9, 9:30 ಆಗ 9ಕ್ಕೆ ಹೋಗಿದ್ದೀವಿ ರೀ. 9ಕ್ಕೆ ನಮ್ಮ ಚಿನ್ನನ್ ಮುಂದೆ ಕಳಿಸಿದ್ದಾರೆ, ನಾ ಆಮೇಲೆ ಹೋಗಿದ್ದೆ ರೀ. ಅವಲಕ್ಕಿ ಮಾಡ್ಕೊಂಡು ನಾಷ್ಟ ಮಾಡ್ಕೊಂಡು ಹೋದೆ ರೀ. ಹೋಗಿ ನಾವು ನಾಷ್ಟ ಮಾಡಿ ಮಾಡಬೇಕಾದ್ರೆ ಎಲ್ಲ ಕಸ ಹೊಡ್ಕೊಂಡಿರಿ. ಅವ್ನು ಹಾಗೆ ಕೂತಿದ್ರು ಹೋಗುತನ. ಆಡುಗಳ ಕಾಲಂದು ಕಸ ಹೊಡಿಗಿ, ಅಂಗಡಿ ಕಸ ಹೊಡಿಗಿ, ನೀರು ಹೊಡೋದು, ಮತ್ತು ಎಲ್ಲ ತೆಗೆದು ಹಾಕೋದು, ಕುರ್ಕುರಿ ಅವು ಎಲ್ಲ ತೆಗೆದು ಹಾಕೋದು ಎಲ್ಲ ಮಾಡಿದೆ ರೀ. ಮಾಡಿ ನಾಷ್ಟ ಮಾಡಿದೆ. ನಾಷ್ಟ ಮಾಡಿ ನೆನ ನಾಷ್ಟ ಮಾಡಾಕತ್ತಿದ್ರು ನಮ್ಮ ಯಜಮಾನ್ರು ಬಂದ್ರಿ. ಯಜಮಾನ್ರು ಬಂದರು, ನಾಷ್ಟ ಮಾಡಾಕತ್ತಿದ್ದೆ ರೀ. ಮತ್ತು ಇನ್ನೊಂದು ಸ್ವಲ್ಪ ಅವಲಕ್ಕಿ ಉಳ್ದಿತ್ತು, ಅವ್ರಿಗೊಂದು ಸ್ವಲ್ಪ ತೊಗೊಂಡು ಬಾ ಹೋಗಪ್ಪ ಅಂತಂದೆ ರೀ. ಅವರು ಬುತ್ತಿ ನಿನ್ನಿದು ಬುತ್ತಿ ತಿಂದಿದ್ದಿಲ್ಲ ಸ್ನೇಹಿತರೆ, ಹಾಗೆ ತೊಗೊಂಡು ಬಂದಿದ್ರು. ಆದಷ್ಟು ಆದಷ್ಟು ಹಾಕ್ಕೊಂಡು ಅಲ್ಲೇ ಕುತ್ಕೊಂಡು ಊಟ ಮಾಡಿದ್ರಿ. ಆ ಮಾತು ಆಚೆ ಕಡೆ ಹೊಲದಾಗ, ಕಬ್ಬಿನ ಹೊಲದಾಗ ಕಸ ತೆಗಿಯಾಕತ್ತಿದ್ರಿ. ಅಲ್ಲಿದೊಂದು ಸ್ವಲ್ಪ ಕಸ ಮೇವು ಎಲ್ಲ ಗೊಳೆ ಮಾಡ್ಕೊಂಬಂದು ಆಡ್ಗಳಿಗೆ ಹೋಗೋದ ರೀ. ಆಡ್ಗಳಿಗೆ ಹೋಗೋದು ಭಾಳ ಹೊತ್ತಿನ ಮ್ಯಾಗ ರೀ. ಸಾವಿತ್ರಿ ಸಿಸ್ಟರ್ದು ಒಂದು ಎರಡು ವಿಡಿಯೋ ನೋಡಿದೆ ರೀ. ಎರಡು ವಿಡಿಯೋ ನೋಡಿ ವಿಜ್ಜು ಸಿಸ್ಟರ್ದು ಒಂದು ನೋಡಿದೆ, ಇಲ್ಲೋ ಏನೋ ರೀ ಇನ್ನೊಬ್ರು ಸಿಸ್ಟರ್ ಮಾನಂದ ಸಿಸ್ಟರ್ದು ಒಂದು ವಿಡಿಯೋ ನೋಡಿದೆ ರೀ. ವಿಡಿಯೋ ನೋಡ್ಕೋತ ಹಾಗೆ ಕೂತೆ ನಮ್ಮ ಯಜಮಾನ್ರು ಊಟ ಮಾಡೋ ಮಟ. ಅವ್ರು ಊಟ ಮಾಡಿ ಈಚೆ ಕಡೆ ಯಂತ್ರಕ್ಕೆ ಒಲ್ಯಾಗ ಹೋಗಿ ಅವ್ರು ಒಂದು ಸ್ವಲ್ಪ ರೆಸ್ಟ್ ಮಾಡಾಕತ್ರಿ, ಮನ್ಕೊಂಡ್ರಿ. ಅವ್ರು ಎದ್ದು ಹೋದಿಂದನ ನನ್ನ ಬ್ಲೌಸ್ ಕಟಿಂಗ್ ಮಾಡಾಕತ್ತಿದ್ದೆ ರೀ, ಹಾಕ್ಲಾಕತ್ತಿದ್ದೆ. ಮಹಾದೇವಿ ಸಿಸ್ಟರ್ ಕಾಲ್ ಮಾಡಿದ್ರಿ. ಮಹಾದೇವಿ ಸಿಸ್ಟರು ಕಾಲ್ ಮಾಡಿದ್ರಿ ಅವ್ರು.
ಅವ್ರ ಜೋಡಿ ಮಾತಾಡ್ಕೋತ ಮಾತಾಡ್ಕೋತನ ಕಟೋರಿ ಬ್ಲೌಸ್ನ ಪೇಪರ್ ಕಟ್ಟಿಂಗ್ ಮಾಡಿದೆ ರೀ. ಪೇಪರ್ ಕಟ್ಟಿಂಗ್ ಮಾಡಿ ಆಮೇಲೆ ಬ್ಲೌಸ್ ಪೀಸ್ ಮ್ಯಾಗ ಇಟ್ಟು ಅಸ್ತರ್ ಮ್ಯಾಗ ಇಟ್ಟು ಕಟ್ ಮಾಡ್ಕೊಂಡೆ. ಅಸ್ತರ್ ಮ್ಯಾಗ ಇಟ್ಟು ಕಟ್ ಮಾಡ್ಕೊಂಡು ಮತ್ತು ಮೇನ್ ಫ್ಯಾಬ್ರಿಕ್ ಅರ್ಬಿ ಮ್ಯಾಗ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡಕ್ಕೆ ಕೂತೆ ಸ್ನೇಹಿತರೆ. 1:30ಗೆ ಬ್ಲೌಸ್ನ ನಾನು ಕಟ್ಟಿಂಗು ಮಾಡಿ ಸ್ಟಿಚ್ ಮಾಡಕ್ಕೆ ಕೂತಿದ್ದೀನಿ. ಮತ್ತು ಬಿಟ್ಟು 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 ಮತ್ತು ಹಾಗೆ ಗಿರಾಕಿ ಕೊಡೋದು. ನಮ್ಮ ಚಿನ್ನು ಎಲ್ಲಿ ಹೋದತ್ತೆ ಅವ್ನಿಗೆ ಒದ್ರದ ಒದ್ರದ್ರಿ. ಮತ್ತು ಕಬ್ಬಿನ ಟ್ಯಾಕ್ಟರ್ ಬರ್ತಾರೆ, ರೋಡ್ ಮ್ಯಾಗ ಕಬ್ಬು ಮುರ್ಕೊಳಕ್ಕೆ ಹೋಗಿರ್ತಾವೆ ಹುಡುಗರು, ಮತ್ತು ಗಾಲಿ ಆಡ್ಕೋತು ಹಿಂಗೆ ಮಾಡಾಕತ್ತಾನ. ಚಿನ್ನು ಬಾರೋ ಚಿನ್ನು ಬಾರೋ ಚಿನ್ನು ಆತ ಅವನಿಗೆ ಒದ್ರಕೋತ ಹಾಗೆ ರೀ ಗಿರಾಕಿ ಕೊಟ್ಕೋತ ಇವತ್ತು 470 ರೂಪಾಯಿ ನನ್ನ ಅರ್ನಿಂಗ್ ಆಯ್ತು ನೋಡಿ ಸ್ನೇಹಿತರೆ. ಮಾಡಿದೆ ರೀ, ಖುಷಿ ಆಯಿತು. ರೊಕ್ಕ ಕೈಯಾಗ ಕೊಟ್ಟು ತೊಗೊಂಡು ಹೋದ್ರಿ ಬ್ಲೌಸ್ನು. ನಾಳೆ ಏನೈತಿ, ಜಾತ್ರೆ ಐತ್ರಿ. ಜಾತ್ರೆಗೆ ಹೋಗಕ್ಕೆ ಆಗಂಗಿಲ್ಲ ಸ್ನೇಹಿತರೆ, ಯಾಕಂದ್ರೆ ಗುರುವಾರ ದಿನ ಮದುವೆ ಐತ್ರಿ ಒಂದು, ನಾಳೆ ಹಂದ್ರಗಂಬ ರೀ. ಮತ್ತು ಗುರುವಾರ ದಿನ ಬೇರೆ ಕಡೆ ಊರಿಗೆ ಮದ್ವೆಗೆ ಹೋಗೋರ್ದಾರಿ, ಅವರು ಬ್ಲೌಸ್ ಕೊಡ್ದಾವ್ರಿ. ಎರಡು ಬ್ಲೌಸ, ಒಂದು ಸೀರೆ ಪಿಕೋ ಪಾಲ್ ಮಾಡೋದು, ಒಂದು ಸೀರೆ ಏನೈತಿ ಲೇಸಿನ ಮ್ಯಾಗ ಹೊಲಿಗೆ ಹಾಕೋದೈತಿ, ಅಷ್ಟು ಅದಾವ್ರಿ. ಅದಕ್ಕೆ ನಾನು ಜಾತ್ರೆಗೆ ಹೋಗಂಗಿಲ್ಲ ರೀ. ಮತ್ತು ಮುಂದೆ ಹೋದ್ರೆ ಆಯ್ತು ರೀ, ಯಾವಾಗಾರೆ ಹೋಗಿ ನಮಸ್ಕಾರ ಮಾಡಿ ಬರ್ತೀನಿ ರೀ. ಏನು ದೂರ ಇಲ್ಲ ರೀ, ಕೆನ್ನೂರವ ಸಮೀಪದಾರೆ, ಹೋದಾಗ ಒಮ್ಮೆ ಹೋಗೇ ಇರ್ತೀವಿ ರೀ. ಅದಕ್ಕೆ ನೋಡಿರಿ ಜಾತ್ರೆಗೆ ಹೋಗೋಕ್ಕಾಗಂಗಿಲ್ಲ, ನನಗೆ ಮದ್ವೆಗೂ ಆಗಂಗಿಲ್ಲ ರೀ. ಮದ್ವೆಗೆ ಹೋದ್ರೆ ಬಟ್ಟೆ ಸ್ಟಿಚ್ ಮಾಡು ಉಳಿತಾವೆ ರೀ, ಜಾತ್ರೆಗೆ ಹೋದ್ರೆ ಬಟ್ಟೆ ಸ್ಟಿಚ್ ಮಾಡು ಉಳಿತಾವ. ಈಗ ಅರ್ಜೆಂಟ್ ಇದ್ದವರು ನಮ್ಮ ಬ್ಲೌಸಾಗ ಕೊಟ್ಟಿರ್ತಾರೆ ರೀ. ಅದಕ್ಕೆ ರೀ ಕಮರ ಸ್ವಲ್ಪ ಖಾರ ಪಲ್ಯ ಖಾರಿಂದು ರೀ ಊಟ ಮಾಡೋಣ ಇಲ್ಲಿ ಕೂತಂಗಾಗಿರ್ತಾವ ಗೊತ್ತಿಲ್ಲ ರೀ, ಕಮರ್ ಡರಿ ಬಂದಂಗೆ ಆಗ್ಲತ್ತಾವ ಸ್ನೇಹಿತರೆ. ಅದಕ್ಕೋಸ್ಕರ ನೋಡಿ ಗಟ್ಟಿಸ್ ಗಟ್ಟಿಸ್ ಮಾತಾಡ್ದಂಗೆ ಆಗ್ಲಾಕತ್ತೈತ್ರಿ. ಬರ್ರಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸಿತು ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ನಾಳೆಗೆ ಏನೇನು ಆಗ್ತೈತಿ ಏನೇನಿಲ್ಲ ನನ್ನ ಡೇ ಮತ್ತು ನನ್ನ ಡೈಲಿ ರುಟೀನ ತೋರಿಸ್ತೀನಿ ಸ್ನೇಹಿತರೆ. ಇವತ್ತು ಬೆಳಿಗ್ಗೆ ನಾನು ವಿಡಿಯೋ ಮಾಡ್ಕೋತ ನಿಂತಿನ, ಟೈಮ್ ಸಾಲಂಗಿಲ್ಲ ಅಂತ ಅಂದ್ಕೊಂಡು. ಹೆಂಗಂದ್ರೆ ಮತ್ತೆ ನಮ್ಮ ಚಿನ್ನು ಬಂದ ಮೊಬೈಲ ನೋಡ್ಕೋತ ಕೂತ್ ಬಿಡ್ತಾನೆ ರೀ, ಕೈಯಾಗಿನ ಮೊಬೈಲ ಕೊಡಂಗಿಲ್ಲ ರೀ ಅವ. ಸಾವಿತ್ರಿ ಸಿಸ್ಟರ್ ನೋಡ್ಯಾರಿ ನಮ್ಮ ಮಗ ಹೆಂಗೆ ಅದಾನೋ ಹೆಂಗಿಲ್ಲ ಅಂತೇಳಿ. ಮೊಬೈಲ್ ರೀ ಒಂದು ಸೆಕೆಂಡ್ ಸುದ್ನೆ ನನ್ನ ಕೈಯಾಗ ಕೊಡಂಗಿಲ್ಲ ಸ್ನೇಹಿತರೆ ಅವ್ನು ಮನೆಗೆ ಬಂದಂದ್ರೆ. ಯಾಕಂದ್ರೆ ಈಗ ಬಂದಿರ್ತಾನೆ ರೀ ಒಂದು ಎರಡು ದಿನ, ಅವ್ರ ಪಪ್ಪಾರಂದ್ರೆ ಏನು ಅನ್ನಕ್ಕೆ ಹೋಗಬೇಡ ಅವ್ನಿಗೆ, ದೊಡ್ಡವಂಗೆ ಅಂದಂಗೆ ಅನ್ನಕ್ಕೆ ಹೋಗಬೇಡ, ಮನ್ಸಿಗೆ ಹಚ್ಕೋತಾನವ, ಏನು ಅನ್ನಕ್ಕೆ ಹೋಗ್ಬೇಡ, ಅವ್ನು ಹೆಂಗಿರ್ತಾನೆ ಹಂಗೆ ಇರೋಲ್ಲಕ್ಕ ಬಿಡು 2 ದಿನ ಅಂಥೇಳಿ. ಹಿಂಗಂದ್ರೆ ಕರೆಂಟ್ ಹೋದು ಸ್ನೇಹಿತರೆ. ಚಾರ್ಜಿಂಗ್ ಬಲ್ಬ್ ಐತ್ರಿ ಅದು, ಚಾರ್ಜಿಂಗ್ದು ಗುಡ್ ಕುಡ್ ಹಂಗೆ ಕಾಣಕೈತೆ ನೋಡ್ರಿ. ಹಂಗಂದ್ರೆ ಬಿಟ್ರಿ ಅವ್ರ ಅಪ್ಪಾರ ನಾನು ಯಾಕೋ 2 ದಿನ ಇರ್ತಾನೆ, ಬೆದರ್ಸೋದು ಬೇಡ ಏನು ಬೇಡ ಅಂಥೇಳಿ ಸುಮ್ಮನೆ ಸ್ವಲ್ಪ ಕೊಡಾಕತ್ತೀನಿ ರೀ ಮೊಬೈಲ. ಬೆಳಗ್ಗೆ ನನ್ನ ಮೊಬೈಲ್ ತೊಗೊಂಡ್ರಿ, ಅವ್ರ ಪಪ್ಪಾರ್ ಬರೋಣ ರೀ, ಅವ್ರ ಪಪ್ಪಾರ್ ಮೊಬೈಲ್ ತೊಗೊಂಡು ನೆಟ್ ಪೂರಾ ಖಾಲಿಯಾಗಿ ಮಾಡಿಬಿಟ್ಟಾನ್ರಿ. ಮತ್ತು ಅವ್ರಿಗೆ ಮೊಬೈಲ್ ಫೋಟೋದು ಏನಾರ ಕಳ್ಸು ಇರ್ತಾವ್ರಿ, ಆ ಕಡೆ ಈ ಕಡೆ ತಕ್ಕೊಂಡಿರ್ತಾವ ಗಾಡಿಗಳ್ದು.
ಕಬ್ಬಿಂದು ಇದು ತೆಗಿದಿರ್ತೈತ್ರಿ. ಅದಕ್ಕೆ ಮತ್ತೆ ಹೊಳ್ಳಿ ಅವ್ರಿಗೆ 22 ರೂಪಾಯ್ದು ನೆಟ್ ಹಾಕಿಸಿ ಕಳಿಸ್ದೆ ರೀ. ನೆಟ್ ಪೂರ ಖಾಲಿ ಮಾಡಿಟ್ಟಾನ್ರಿ. ಈಗ ಮನ್ಕೊಂಡಾನ. ಒಂದು ಸಾನಿ ಕಣ್ಣಾಗ ತೂಗ್ಲಾಡಕತ್ತಿತ್ತು ನಿದ್ದೆ. ಹಾಗೆ ಊಟ ಮಾಡ್ಯಾನ್ರಿ ನಿದ್ದೆ ಕಣ್ಣಾಗನ. ನಮ್ಮ ಜೋಡಿ ಆದ್ರೆ ಇಟ್ಟು ಹೈರಾಣ ಆಕ್ಕವ್ರಿ ಮಕ್ಳು. ಸುಮ್ಮನೆ ಹಾಸ್ಟೆಲ್ದಾಗ ಆರಾಮ್ ಇರ್ತಾವ್ರೆ. ಅಲ್ಲಿ ನಮ್ದು ಊಟ ಆಗಂಗಿಲ್ಲ, ಯಾಳಿಗೆ ಊಟ ಆಗಂಗಿಲ್ಲಪ್ಪ, ನಿದ್ದೆ ಟೈಮ್ ನಿದ್ದೆ ಆಗಂಗಿಲ್ಲ ನಮ್ಮದು, ನಮ್ಮ ಜೊತೆ ಏನು ಮಾಡ್ತೀರಿ ಇಲ್ಲಿ ಅಂತ ನಾನು. ಇರ್ಲ ಮಮ್ಮಿ ಅತ್ತೈತ್ರಿ ಒಂದೊಂದು ಟೈಮ್ದಾಗ. ಆ ಸೀರೆ ನೋಡಿ ಏನಂತನ್ರಿ ನನ್ನ ಮಗ, ಮಮ್ಮಿ ನೀನು ಒಂದು ತಗೋ, ಇದು ಸೀರೆ ಚಂದ ಐತೆ ಅಂತಂದ್ರಿ. ಅದು ಅವ್ರದ್ದು ಹೊಲ್ದು ಕೊಟ್ಟಾರ್ಲಿ, ಅದನ್ನ ನೋಡಿ ನೋಡೋಣಪ್ಪ ಅಣ್ಣಗಳು ಮದ್ವೆಗೆ ಅದು ಒಂದೇ ಥರ ಸೀರೆ ತೊಗೊಳೋದಾದ್ರೆ ಆ ದೊಡ್ಡವರು ನಾವು ತೊಗೊಳಕ್ಕೆ ಬರ್ತೈತಿ, ಇಳಕಲ್ ಸೀರೆ ಐತಿ, ಯಾವಾಗಾರ ಉಟ್ಕೊಳಕ್ಕೆ ಬರ್ತೈತಿ ಅಂತ ಹೇಳಿದೆ ನೋಡಿ ಸ್ನೇಹಿತರೆ. ಬರ್ರಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನು ಮಾಡ್ತೀನಿ ರೀ. ನಿದ್ದೆ ಅಂತ ಸಿಕ್ಕಾಪಟ್ಟೆ ಬರಾಕತ್ತಾರ, ಪೇನ್ ಆಗಾಕತ್ತಿತ್ತು. ನನ್ನ ಮಗ ಎಲ್ಲ ಒತ್ತಿದ್ರಿ ಎಷ್ಟೋ ತನ ಒಂದಿಟ್ಟು ತುಳುದ್ರಿ ಇಂತಲ್ಲಿ ಬೆನ್ನಾಗ ತುಳಿತಾನ್ರಿ, ತುಳಿಯಾನ ಕರ್ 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 ಮಾಡಿಬಿಡ್ತಾವ್ರ ನರಗಳು. ಯಪ್ಪ ನನ್ನ ಬೆನ್ನು ಇದು ಆಗಿದಂಗೆ ಆಗಿತ್ತು ನೀ ಇಲ್ದ ಬಟ್ಟೆಕ. ಯಾರೂ ನನ್ನ ಬೆನ್ನಿಗೆ ಒತ್ತೇ ಇದ್ದಿದ್ದಿಲ್ಲ, ನೀ ಬಂದು ಬೇಷ ಇವತ್ತು ಟಯರ್ಡ್ ಆಗಿದ್ಕೂ ಹಗರ್ ಆದಂಗೆ ಆಗ್ಬಿಡ್ತ್ರಿ ಮೈ. ಒತ್ತಾನ್ರಿ ಅವ ಹಿಂಗೆ ಜಿಗುದು ಜಿಗುದು ಒತ್ತಿದಂಗೆ ಮಾಡೋದು, ಇದು ಮಾಡೋದು, ಅದು ಮಾಡ್ದ ಅದು ಮಾಡ್ತಾನ್ರೆ. ನೆನಪಾಗಿಬಿಡ್ತತ್ರಿ ಏನಾರ ಪೇನ್ ಆದಾಗ ಆಗಾಕತ್ತಾಗ ಮಾಡಿದಾಗ ನಮ್ಮ ಚಿನ್ನು ಹಿಂಗೆ ಮಾಡ್ತಿದ್ದಲ್ಲ ನನಗೆ ಅಂತ ಹೇಳಿ. ಇವತ್ತಿದ್ದಾರೆ ಬರೋಣ ಬರೋಣ ಹಿಂಗೆ ಉದ್ದಕ್ಕೆ ಮನ್ಕೊಂಡ್ಬಿಟ್ಟೆ ಸ್ನೇಹಿತರೆ. ಯಾಕಂದ್ರೆ ಸಿಕ್ಕಾಪಟ್ಟೆ ಸೊಂಟ ನೋವು ಬರಾತಿತ್ತು, ಇಂತಲ್ಲಿ ಕತ್ತು ನೋವು ಬರಾತಿತ್ತು. ದಬ್ ಹಿಂಗೆ ಮನ್ಕೊಂಡು ಬಿಡೋಣ ಒತ್ತಿದ್ರಿ ಅವ. ಒತ್ತೇ ಒತ್ತನ ಆಮೇಲೆ ಎದ್ದು ಹೋಗಿ ಅವ್ನಿಗೆ ಪಲ್ಯ ಮಾಡಿಕೊಟ್ಟಿನಿ. ನಾ ಪಲ್ಯ ಮಾಡಾಕತ್ತಾನ ಈ ಕಡೆ ಅವ ಮನ್ಕೊಂಡ್ಬಿಟ್ಟಿದ್ದು ನೋಡ್ರಿ. ಬರ್ರಿ ಸ್ನೇಹಿತರೆ, ಈ ವಿಡಿಯೋ ಎಂಡ್ ಮಾಡ್ತೀನಿ ರೀ. ಸಿಕ್ಕಾಪಟ್ಟೆ ನನಗೂ ನಿದ್ದೆ ಬರಾಕತ್ತಾವ ಸ್ನೇಹಿತರೆ. ಮತ್ತೆ ಸಿಗೋಣ ರೀ ನಾಳೆಗೆ. ಬಾಯ್. ಅಲ್ಲಿವರೆಗೆ ಇಷ್ಟೊತ್ತನ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು, ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಗುಡ್ ನೈಟ್.